Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ನೀವು ನಮ್ಮನ್ನು ಮಾತಾಡ್ತೀನಿ, ಕ್ಲಿನಿಕ್ ಬನ್ನಿ. ನೀಲಮ್ಮ ಸರ್, ಮೂವತ್ತೆಂಟನೇ ಸರ್,
One fifty, one and
B P vision test ಮಾಡ್ತೀನಿ, ವಿಷನ್ ಟೆಸ್ಟ್ ಮಾಡ್ತೀನಿ ಸರ್. ನಿಮ್ಮ ಹೆಸರು? Right left five by sixty second.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಳಬಾಗಿಲು ರೋಟರಿ ಸೆಂಟ್ರಲ್ ಮುಳಬಾಗಿಲು ಇವತ್ತು ಕಣ್ಣಿನ ತಪಾಸಣೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆ ಜಿ ಎಫ್ ಮಿಷನ್ ಸೆಂಟರ್ ಕಣ್ಣಿನ ತಪಾಸಣೆ ಸಿಬ್ಬಂದಿಯವರು ಹಾಸ್ಪಿಟಲಿಂದ ಇವತ್ತು ಇವತ್ತು ರೋಟರಿ ಭವನದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸೋಮೇಶ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಸೆಂಟ್ರಲ್ನ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ. ಮತ್ತೊಬ್ಬ ನನ್ನ ಸ್ನೇಹಿತರಾದ ಅರುಣ್ ಕುಮಾರ್ ಅವರು, ಮಾಜಿ ರೋಟರಿ ಅಧ್ಯಕ್ಷರಾದ ನಮ್ಮ ಅರುಣ್ ಕುಮಾರ್ ಉತ್ತರ ಅರುಣ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಕ್ಲಬ್ನ ಹಿರಿಯರಾದ ಸಿದ್ದಾಸ್ ಬಾಬು ಅವರು ಆಗಮಿಸಿದ್ದಾರೆ. ಮತ್ತು ಮತ್ತೊಬ್ಬ ರೋಟರಿ ಮಾಜಿ ಮಾಜಿ ಅಧ್ಯಕ್ಷರಾದ ಬಿ ಎಸ್ ರಮೇಶ್ ಅವರು ಆಗಮಿಸಿದ್ದಾರೆ. ಮತ್ತು ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತು ಜಿ ಇ ಎಫ್ ಮತ್ತು ಸಿಬ್ಬಂದಿಯವರು ಮತ್ತು ನಮ್ಮ ಡಾಕ್ಟರ್ ಸಿಬ್ಬಂದಿಯವರು ಎಲ್ಲರೂ ಆಗಮಿಸಿದ್ದಾರೆ. ಮತ್ತು ಎಲ್ಲ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಇದು ನಮಸ್ಕರಿಸ್ತಾ, ಏನು ಇವತ್ತು ರೋಟರಿ ಭವನದಲ್ಲಿ ಕಣ್ಣಿನ ತಪಾಸಣೆಯನ್ನು ಇದು ಹಮ್ಮಿಕೊಂಡಿದ್ದೀವಿ. ಇದು ಒಂದು ತಿಂಗಳಿಗೊಂದು ಹೆಲ್ತ್ ಕ್ಯಾಂಪ್ ಅಲ್ಲಿ ಕಣ್ಣಿನ ತಪಾಸಣೆ ಮತ್ತು ಬೇರೆ ಒಂದು ಆರೋಗ್ಯದ ಇದರಿಂದ ಯಾವುದೋ ಒಂದು ಇದು ಮಾಡ್ತಾ ಇರ್ತೀವಿ. ಇದಲ್ದಿದೆ ಶಾಲೆಗಳಲ್ಲಿ ಮತ್ತು ಶಾಲೆಗಳಲ್ಲಾದ್ರೂ ಒಂದು ಶಿಬಿರವನ್ನು, ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇವತ್ತು ಏನಂದ್ರೆ, ಶಿಬಿರ ಮಾಡೋದು ಅಂದ್ರೆ ನಾನು ಸುಮಾರು ಐದು ವರ್ಷದಿಂದ ನಾನು ಉಚಿತವಾಗಿ ಈ ಶಿಬಿರಗಳನ್ನು ಮಾಡಿಸ್ತಾ ಇದ್ದೀವಿ, ತಪಾಸಣೆ ಶಿಬಿರಗಳನ್ನು. ಆ ಐದು ವರ್ಷದಿಂದ ನಾನು ಯಾವತ್ತೂ ಖಾಸಗಿ ಆಸ್ಪತ್ರೆಗೆ ಹೋಗಿ ನಾನು ಏನು ಮಾಡಿಸ್ಕೊಳ್ಳಲ್ಲ. ಇವರು ಬರೋದ್ರಲ್ಲೇ ನಾನು ತಪಾಸಣೆ ಮಾಡಿಸ್ಕೊತಾರೆ. ಎಲ್ಲದಕ್ಕೂ ನಾನು ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ ಆಗಲಿ, ಕಣ್ಣಿನ ಪ್ರಾಬ್ಲಮ್ ಇರಲಿ, ಎಲ್ಲ ಅವ್ರು ಬರ್ತಾ ಇದ್ದಾರೆ. ಇಷ್ಟು ಮಾತ್ರ ನಾವು ಮಾಡ್ಬೇಕು ಅಂದ್ರೆ ಎಲ್ಲ ನಾವು ಚೆಕ್ ಮಾಡಿಸ್ಬೇಕಂದ್ರೆ ಎರಡು ಸಾವಿರ ಆಗುತ್ತೆ. ಮತ್ತು ಬಾಡಿ ಚೆಕಪ್ ಎಲ್ಲ ಮಾಡಿಸ್ಬೇಕಂದ್ರೆ ಐದು ಸಾವಿರ ಆಗುತ್ತೆ. ಇಂಥ ಟೈಮಲ್ಲಿ ಅವ್ರು ನಮ್ಮ ಮನೆಗೆ ಬಂದು, ನಮ್ಮ ಮನೆ ಬಾಗಿಲು ಬಂದು ಮಾಡ್ತಾರೆ, ಅವ್ರು ನಾವು ಮಾಡಿಸ್ಬೇಕು. ಇವಾಗ ನನ್ಗೆ ಇವಾಗ ಇವಾಗ ಕಣ್ಣಿಂದ ಒಂದು ಎಫೆಕ್ಟ್ ಇದೆ, ಅದಕ್ಕೋಸ್ಕರ ಈ ತರ ಇದೆ, ಈ ತರ ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಈ ತರ ಈ ಮೆಡಿಸಿನ್ ತಗೋಬೇಕು, ಇಲ್ಲ ಈ ಡ್ರಾಪ್ ತಗೋಬೇಕು ಅಂತ ಅವರೇ ಹೇಳ್ತಾರೆ. ಅದನ್ನ ನಾವು ಮಾಡ್ಕೊಂಡಾಗ ಯಾಕೆ ದುಡ್ಡು ಖರ್ಚಾಗುತ್ತೆ? ಎಲ್ಲರೂ ದುಡ್ಡಿರೋರೇ ಇರಲ್ಲ, ದುಡ್ಡಿರೋರ್ಗೂ ಇದು ಉಪಯೋಗ ಆಗುತ್ತೆ. ಮತ್ತೆ ನಾವು ತೋರಿಸ್ಕೊಳ್ಳಲ್ಲಪ್ಪ, ಏನಿದೋ ಏನೋ ಗೊತ್ತಿರಲ್ಲ ಅಂತ ಉಚಿತವಾಗಿ ತಪಾಸಣೆ ಮಾಡ್ಕೊಂಡಾಗ ಇವತ್ತು ಒಂದು ಸ್ಪೆಕ್ಸ್ ಗ್ಲಾಸ್ ಕೊಡ್ಬೇಕಾದ್ರೂ ನಮ್ಮ ರೋಟರಿಯಿಂದ ನಾವು ಉಚಿತ ಕೊಡ್ತೀವಿ. ಹೆಚ್ಚಿನ ಚಿಕಿತ್ಸೆಗೆ ಬೇಕಾದ್ರೆ ಅವರು ಉಚಿತವಾಗಿ ಮಾಡಿಸ್ತಾರೆ ಮಾಡ್ತಾರೆ. ಅಂತ ಒಂದು ಸೌಲಭ್ಯ ಇರೋದು ನಾವು ಉಪಯೋಗಿಸ್ಬೇಕು. ಎಲ್ಲರೂ ನಮಗಾದಷ್ಟು ನಾವು ಬೇರೆಯವ್ರಿಗೆಲ್ಲರಿಗೂ ಹೇಳಿ ಈ ತರ ಒಂದು ಕ್ಯಾಂಪ್ಗಳಲ್ಲಿ ನಾವು ಒಂದು ಈ ತರ ನಾವು ಆರೋಗ್ಯ ಒಂದು ಶಿಬಿರದಲ್ಲಿ ನಾವೆಲ್ಲರೂ ಕೊಟ್ಟರೆ ಹೋಗಿ ನಾವು ಚೆಕ್ ಮಾಡಿಸ್ಬೇಕು ಅಂತ ಹೇಳಿ ಚೆಕ್ ಮಾಡ್ಬೇಕು. ಈ ತರ ಇವತ್ತು ಒಂದು ಮನೆ ಒಂದು ಹಾರ್ಟ್ ಪ್ರಾಬ್ಲಮ್ ಯಾವ ತರ ಬರುತ್ತೆ ಅಂತ ಅದು ಕೂಡ ಒಂದು ಟೀಮ್ ಹಾಸ್ಪಿಟಲ್ ಇಂದ ಬಂದು ಒಂದು ಫಸ್ಟ್ ಆ ತರ ಬಂದಾಗ ಯಾವ ತರ ನಾವು ಹಾಸ್ಪಿಟಲ್ ಹೋಗೋವರೆಗೂ ಯಾವ ತರ ಇದು ಮಾಡ್ಬೋದು ಅಂತ ಅದನ್ನ ಫಸ್ಟ್ ಏಡ್ ಅದು ಯಾವ ತರ ತಿಳಿಸ್ಕೊಟ್ಟಿದ್ದಾರೆ. ನಮ್ಗೆ ಇದೊಂದು ಗೊತ್ತಿಲ್ಲ. ಅವ್ರು ಬಂದು ತಿಳಿಸಿದಾಗ ಇವತ್ತು ಮೊನ್ನೆ ಮೂರ್ಛೆ ರೋಗ ಒಂದು ಇದಕ್ಕೆ ಯಾರಿಗೂ ತಾಲೂಕಲ್ಲಿ ಯಾರು ಗೊತ್ತಿಲ್ಲ, ಫಸ್ಟ್ ಮಾಡಿಸಿದ್ದು ಒಂದು ಇವಾಗ ಎಂಟು ಜನ ಸರ್ಜರಿಗೆ ಎಂಟು ಜನ ಎಂಟು ಜನಕ್ಕೆ ಆಗ್ತದೆ. ಒಬ್ಬರಿಗೆ ಏಳು ಲಕ್ಷ ಎಂಟು ಲಕ್ಷ ಆಗುತ್ತೆ. ಅದು ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ಅಂತವರೆಲ್ಲ ಬಂದು ನಮ್ಮ ತಾಲೂಕಲ್ಲಿ ನಿಮ್ದು ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಆಮೇಲೆ ಮೆಡಿಸಿನ್ ತಗೊಳಕ್ಕೆ ಒಂದು ಇಪ್ಪತ್ತು ಜನಕ್ಕೆ ಇದು ಕೊಟ್ಟಿದ್ದಾರೆ. ಮೆಡಿಸಿನ್ ತಗೊಂಡ್ರೆ ಏನಾಗಲ್ಲ, ಕ್ಲಿಯರ್ ಆಗುತ್ತೆ. ಆದ್ರೂ ಸರ್ಜರಿ ಮಾಡ್ಬೇಕಂದ್ರೆ ಎಂಟು ಜನ ಅಂದ್ರೆ ಏನ್ ಸುಮ್ಮನೆ ಇಲ್ಲ, ಆರು ಲಕ್ಷ ಏಳು ಲಕ್ಷ ಅಂತ ಅವ್ರು ಉಚಿತವಾಗಿ ಮಾಡ್ತಾ ಇದ್ದಾರೆ. ಅಂತವರೆಲ್ಲ ಬಂದು ನಮ್ಮ ಬಡವ ಮತ್ತು ಗಡಿ ಭಾಗದಲ್ಲಿರುವಂತ ನಮ್ಮ ಎಲ್ರಿಗೂ ಇಂಥ ಒಂದು ನಮ್ಮ ಆರೋಗ್ಯ ತಪಾಸಣೆ ಮಾಡಿದಾಗ ನಿಜವಾಗ್ಲೂ ಅವ್ರಿಗೆ ನಾವು ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಅಂತ ಮಾಡುವ ಶಿಬಿರಗಳ ಆಸ್ಪತ್ರೆ ಎಲ್ರಿಗೂ ನಾವು ಒಂದು ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಅಂತ ಒಂದು ನಮಗೆ ಒಳ್ಳೆಯ ಮಾಡೋದು. ಇವತ್ತು ನಮ್ಮ ಕಣ್ಣಿನ ಜಿ ಎಫ್ ಅವರು ಸೆಂಟರ್ ಅವರು ಹಾಸ್ಪಿಟಲ್ ಬಂದು ಇವತ್ತು ಕಣ್ಣಿನ ತಪಾಸಣೆ ಉಚಿತವಾಗಿ ಮಾಡ್ತಾರೆ ಅಂದ್ರೆ ನಾವೆಲ್ಲರೂ ಎಲ್ಲರಿಗೂ ಹೇಳಿ ಮುಂದಿನ ತಿಂಗಳಲ್ಲಿ ನಾಳೆ ಸೋಮವಾರ ಕೂಡ ಕೌತ್ನಲ್ಲಿ ಕೂಡ ಸಹ ಒಂದು ಆರೋಗ್ಯ ಶಿಬಿರ ಇದೆ, ಅಲ್ಲೂ ಮಾಡಿಸ್ಕೋಬಹುದು. ಒಂದು ತಾಲೂಕಿನಲ್ಲಿ ಅಲ್ಲಿ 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 ಅಲ್ಲೂ ಮಾಡ್ತಾ ಇದ್ದಾರೆ, ಪಂಚಾಯತ್ ಮಾಡ್ತಾ ಇದ್ದಾರೆ, ಸ್ಕೂಲ್ ಶಾಲೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲಾದ್ರಲ್ಲೂ ನಾವು ಹೋಗಿ ನಾವು ಮಾಡಿಸ್ಕೊಳ್ಳೋಣ, ಒಳ್ಳೇದಾಗುತ್ತೆ. ನಾವು ಆರೋಗ್ಯ ತರ ಇರೋಣ. ನಮ್ಗೆ ಆರೋಗ್ಯ ಇದ್ರೆ ನಮ್ಗೆ ಒಂದು ನಮ್ಮ ಫ್ಯಾಮಿಲಿ ನಮ್ಮ ಮೇಲೆ ನಂಬ್ಕೊಂಡಿರುತ್ತೆ. ನಾವು ಆರೋಗ್ಯ ಇರೋದು ನಮ್ಮ ಮಕ್ಕಳು ನಮ್ಮ ಎಜುಕೇಶನ್ ಮಾಡ್ಕೊಂಡೆ ನಾವು ಯಾವ್ದಾದ್ರು ನಮ್ಗೆ ಅವ್ರಿಗಿರೋ ಧೈರ್ಯ ನಮ್ಮ ತಂದೆ ತಾಯಿ ನಾವು ಅಂತ ಟೈಮಲ್ಲಿ ನಾವು ಆರೋಗ್ಯವಾಗಿರ್ಬೇಕು, ನಮ್ಮ ಮಕ್ಕಳ ಆರೋಗ್ಯ ಆಗಿರ್ಬೇಕು, ಎಲ್ಲ ನಮ್ಮ ಫ್ಯಾಮಿಲಿ ಆರೋಗ್ಯ ಆಗಿರ್ಬೇಕು, ಎಲ್ಲ ನಾವು ಚೆಕ್ ಮಾಡಿಸ್ಕೋಬೇಕು. ಇಂತ ಒಂದು ಉಚಿತವಾಗಿ ಶಿಬಿರಗಳನ್ನು ಬಂದಾಗ ನಾವು ಚೆಕ್ ಮಾಡಿಸ್ಕೊಂಡಾಗ ಏನಿಲ್ಲ, ಮನುಷ್ಯನ ಹಾಸ್ಪಿಟಲ್ ಹೋಗ್ತಾರೆ. ಇಂಥ ಶಿಬಿರಗಳು ಬಂದಾಗ ಏನನ್ನ ಮೆಡಿಸಿನ್ ಆಗ್ಲಿ, ಸರ್ಜರಿಂಗ್ ಆಗ್ಲಿ, ಎಲ್ಲದಕ್ಕೂ ಫ್ರೀ ಇರುತ್ತೆ. ಇಂಥದನ್ನ ನಾವು ಉಪಯೋಗಿಸ್ಬೇಕು, ಎಲ್ರಿಗೂ ತಿಳಿಸ್ಬೇಕು. ಇಂಥ ಇದನ್ನು ನಾವು ಎಲ್ಲಾ ಕಡೆನೂ ಮಾಡಿಸ್ತಾ ಇದ್ದೇವೆ. ಇವತ್ತು ನಾವು ರೋಟರಿ ಭವನದಲ್ಲಿ ಕೂಡ ಸಹ ಇವತ್ತು ತಿಂಗಳಿಗೊಂದ್ಸಲ ನಮ್ಮ ಪಿ ಎಸ್ ಆರ್ ಅವರು ಹೇಳಿದ್ರು, ಒಂದು ಆ, ಕಣ್ಣಿನ ತಪಾಸಣೆ ಒಂದು ರೋಟರಿ ಭವನ ಮಾಡಿಸೋಣ ಅಂತ. ಒಳ್ಳೇದಾಯ್ತು. ಇಲ್ಲಿರೋ ಒಂದು ಭಾಗದಲ್ಲಿ ಎಲ್ರಿಗೂ ಬಂದು ನೆಕ್ಸ್ಟ್ ಒಂದು ಪಂಚಾಯತ್ ಲೆಕ್ಕದಲ್ಲಿ ಮಾಡ್ಸೋಣ, ಒಂದು ಹಳ್ಳಿಯಲ್ಲಿ ಮಾಡ್ಸೋಣ, ಮಾಡಿದಾಗ ಒಂದು ಇದಾಗುತ್ತೆ. ಆ ಇವತ್ತು ಅದೇ ನಾನು ಹೇಳ್ದಿಲ್ಲ, ಒಂದು ಇವಾಗ ನಾನು ನಮ್ಮ ರೋಟರಿ ಒಂದು ಸೆಂಟ್ರಲ್ ಇಂದ ಸುಮಾರು ಹತ್ತು ಜನ ಹತ್ತು ಜನ ಕಣ್ಣಿನ ದಾನ ಮಾಡ ನೇತ್ರ ದಾನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಎಲ್ಲರೂ ಮಾಡೋ ಮಾಡೋದಕ್ಕೆ ಏನಾಗ್ತದೆ, ಉದಾಹರಣೆಗೆ ಇವಾಗ ನಮ್ಮ ಉತ್ತೂರು ರಾಮಣ್ಣ, ನಮ್ಮ ಅರುಣ್ ಅವರ ತಂದೆ, ಅವ್ರಿಗೆ ಗೊತ್ತಿಲ್ವಂತೆ ಏನೋ ಒಂದು ಕಣ್ಣಿನ ದಾನ ಒಂದು ಮೆಡಿಕಲ್ ಕಾಲೇಜ್ ಬರ್ಬೇಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಅದು ಆಮೇಲೆ ಲಾಸ್ಟ್ ಗೊತ್ತಾಯ್ತು, ಏನೋ ಅದು ಹಾಸ್ಪಿಟಲ್ ಇದ್ದಾಗ ಈ ತರ ಇದ್ದೀನಿ ನನ್ಗೆ ಇದಾದ್ರೆ ನೀವೆಲ್ಲರೂ ಕೊಡ್ಬೇಕು ಹಾಸ್ಪಿಟಲ್. ಇವತ್ತು ಆಯ್ತು, ಒಬ್ಬರ ಕಡೆಗೆ ನಾಲ್ಕು ಪ್ರಾಣ ಉಳಿಸ್ತೇನೆ, ನಾಲ್ಕು ಜನಕ್ಕೆ ಕಣ್ಣಿನ ದೃಷ್ಟಿ ಕೊಡಕ್ಕೆ ಆಯ್ತು. ಆ ತರ ಮಹಾನುಭಾವರು ಅಂತ ಒಂದು ಕೆಲಸ ಮಾಡಿದಾಗ ನಾವು ಕೂಡ ನಾ- ನಾವು ನಾವು ಗಟ್ಟಿಯಾಗಿರುವಾಗ ಪರವಾಗಿಲ್ಲ. ಇರುವಾಗ ನೆಕ್ಸ್ಟ್ ನಾವು ಕೂಡ ಒಂಥರ ಒಂದು ನಾವು ಒಂದು ಲಿಸ್ಟ್ ಹಾಕಿದ್ವು, ಒಂದು ಹತ್ತು ಹನ್ನೆರಡು ಜನ ಆಗಿದ್ದಾರೆ. ನೇತ್ರದಾನ ಮಾಡೋಣ, ನಾಲ್ಕು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಹೇಳಿ. ಅದನ್ನು ನಾವು ಕೂಡ ರಿಜಿಸ್ಟ್ರೇಷನ್ ಮಾಡ್ತೀವಿ, ಎಲ್ಲರೂ ಮಾಡ್ಸಕ್ಕೆ ರೆಡಿ ಇದ್ದಾರೆ, ಮಾಡ್ತೀವಿ. ಆ ತರ ನಾವು ಯಾವ್ದೋ ಒಂದು ನಮ್ಮಿಂದ ಒಬ್ಬರಿಗೆ ಒಂದು ಒಳ್ಳೇದಾಗತ್ತಂದ್ರೆ ನಾವು ಮಾಡ್ಬೇಕು, ಕೆಟ್ಟದನ್ನ ಅನುಭವಿಸ್ ಬಯಸಬಾರ್ದು, ಒಳ್ಳೇದ್ ಮಾಡ್ಬೇಕು. ನಮಗೂ ದೇವರು ನಮ್ಗೆ ಆಶೀರ್ವಾದ ಇರುತ್ತೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಆಶೀರ್ವಾದ ಇರುತ್ತೆ. ಅದಕ್ಕೋಸ್ಕರ ಇಂಥ ಒಂದು ಕ್ಯಾಂಪ್ ಇತ್ತು, ಇಂಥ ಒಂದು ಒಂದು ನಾವು ಹೆಲ್ತ್ ಕ್ಯಾಂಪ್ ಇತ್ತು ಮತ್ತು ಎಲ್ಲದಕ್ಕೂ ಆರೋಗ್ಯಕ್ಕೋಸ್ಕರ ಎಲ್ಲಾನು ಮಾಡ್ಸೋಣ. ಬೇರೆ ಬೇರೆ ಹಾಸ್ಪಿಟಲ್ ಇದೆ, ಇವತ್ತು ಮೆಡಿಕಲ್ ಕಾಲೇಜ್ ಇದೆ, ಆ ಸಂಶೋಧಯ ಇದೆ ಮತ್ತು ಬೇರೆ ಬೇರೆ ಎಲ್ಲ ಎಲ್ಲರೂ ಮಾಡೋದು. ಇವತ್ತು ಇವರು ನಮ್ಮ ನೇತ್ರ ಚಿಕಿತ್ಸೆಯನ್ನು ಮಾಡಿದ್ರೆ ಒಳ್ಳೇದು. ಇದೆಲ್ಲ ಮಾಡಿಸ್ಕೊಂಡು ನಾವು ಒಳ್ಳೆಯ ಒಂದು ಇದಾಗುತ್ತೆ, ಆರೋಗ್ಯಕರ ಇರೋಣ ಅಂತೇಳಿ ಇವತ್ತು ನಮ್ಮ ರೋಟರಿ ಭವನಲ್ಲಿ ಒಂದು ಆ ಕಣ್ಣಿನ ತಪಾಸಣೆ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ನೀವೆಲ್ಲ ಸಾರ್ವಜನಿಕರು ಒಂದು ಇವತ್ತು ಈ ಒಂದು ಈ ಒಂದು ಉದ್ಘಾಟನೆ ಮಾಡಿದ್ದಕ್ಕೆ ನೀವು ನಿಧಾನವಾಗಿ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಗೆ ಏನನ್ನ ಒಂದು ಗ್ಲಾಸ್ ಬರ್ಬೇಕಂದ್ರೆ ಅದನ್ನ ರೋಟಿಯಿಂದ ನಾವು ಕೊಡಿಸ್ತೀವಿ. ಚಿಕಿತ್ಸೆ ಬೇಕಾದ್ರೆ ಹಾಸ್ಪಿಟಲ್ ನಾವು ಮಾಡಿಸ್ತೀವಿ. ನಿಮ್ಗೆ ಯಾವುದೇ ಒಂದು ದುಡ್ಡು ಖರ್ಚಾಗದೆ ನಾವು ಮಾಡಿಸ್ತೀವಿ. ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ. ನೀವು ಮುಂದಿನ ದಿನಗಳಲ್ಲಿ ಎಲ್ಲ ನಾವು ಬಂದು ಇವತ್ತು ಕಣ್ಣಿನ ತಪಾಸಣೆ ಮಾಡ್ಕೊಂಡ್ರೆ ಮುಂದೆ ಮುಂದಿನ ದಿನಗಳಲ್ಲಿ ಶುಗರು, ಬಿ ಪಿ ಅದನ್ನು ಕೂಡ ಇಲ್ಲೇ ಮಾಡಿಸ್ತೀವಿ. ಅದನ್ನು ಚೆಕ್ ಮಾಡಿಸ್ಕೊಂಡ್ವಿ. ಏನಾದ್ರು ಪ್ರಾಬ್ಲಮ್ ಡಾಕ್ಟರ್ ಅಂತ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನೀವೆಲ್ಲರೂ ಇವತ್ತು ನಿಧಾನ ಚೆಕ್ ಮಾಡಿಸ್ಕೊಂಡು ನೀವು ಚೆನ್ನಾಗಿ ಆರೋಗ್ಯ ಇರ್ಬೇಕಂತೇಳಿ ನಮ್ಮ ರೋಟರಿ ಒಂದು ಸೆಂಟ್ರಲ್ ಅನ್ನ ಎಲ್ಲಾ ಸದಸ್ಯರಿಂದ ಒಂದು ಸ್ವಾಗತವನ್ನು ಕೋರಿ ಈ ಒಂದು ಕಾರ್ಯಕ್ರಮ ನಮಸ್ಕರಿಸ್ತಾ ಜೈ ಹಿಂದ್.